Hi hello welcome back to my Arpitha Madhu vlogs. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಇವತ್ತಿನ ದಿನ ಬೆಳಿಗ್ಗೆ ವೀಡಿಯೋ ಹೋಟೆಲಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನಮ್ಮ ಮನೆಯವರು ಕೂಡ ದೋಸೆ ಹಾಕ್ತಾಯಿದ್ರು. ಹೋಟೆಲ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು, ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಇಲ್ಲಿ ಸಿಂಪಲಾಗಿ ತಿಂಡಿಗೆ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ರವೆ ಎಲ್ಲ ನುರ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ತರಕಾರಿ ಹಾಕಿ ಏನು ಮಾಡ್ತಿಲ್ಲ, ಸುಮ್ಮನೆ ಹಾಗೆ ಸಿಂಪಲಾಗಿ ಮಾಡೋಣ ಅಂತ ಅಂದ್ಬಿಟ್ಟು, ಬರೀ ಒಂದು ಟೈಮ್ಗೆ ಆಗೋಷ್ಟಲ್ವಾ, ಉಪ್ಪಿಟ್ಟೇನು ಜಾಸ್ತಿ ಯಾರು ಇಷ್ಟಪಟ್ಟು ತಿನ್ನಲ್ಲ ಅಲ್ವಾ, ಆದ್ದರಿಂದ ಸ್ವಲ್ಪ ಸಿಂಪಲ್ಲಾಗೆ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಕಡಲೆಬೇಳೆ ಅದನ್ನೆಲ್ಲ ಹಾಕಿ ಸಿಂಪಲಾಗಿ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ದೇವಸ್ಥಾನಕ್ಕೂ ಕೂಡ ಹೋಗೋದಿತ್ತು, ಅದರಿಂದ ಇಲ್ಲಿ ಬೇಗ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಉಪ್ಪಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ ಉಪ್ಪಿಟ್ಟಿಗೆ. ಹಾಗೆ ನನ್ನ ಮಗಳದ್ದು ಬರ್ತಡೇ ಕೂಡ ಇದೆ, ಅದರಿಂದ ಅವಳಿಗೆ ಬಟ್ಟೆ ಕೂಡ ತೊಗೊಬರೋಕೆ ಹೋಗಬೇಕಿತ್ತು. ಅದರಿಂದ ಬೇಗ ಬೇಗ ತಿಂಡಿ ಮಾಡಿ ಮುಗಿಸ್ಬಿಟ್ಟು ಫ್ರೆಶ್ ಅಪ್ ಆಗಿ ಎಲ್ಲ ರೆಡಿ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ತಿಂಡಿ ಉಪ್ಪಿಟ್ಟು ಕೂಡ ರೆಡಿ ಆಗ್ತಾ ಬಂತು. ಉಪ್ಪಿಟ್ಟು ಮಾಡ್ಕೋತಾ ಇದ್ದೀನಿ ಇಲ್ಲಿ. ನಮ್ಮ ಮನೆಯವ್ರಿಗೆ ಪುಡಿ ಈ ಥರ ಇದ್ದರೆ ಇಷ್ಟ ಆಗಲ್ಲ, ಸ್ವಲ್ಪ ತೆಳ್ಳಗಿದ್ರೆ ಇಷ್ಟಪಟ್ಟು ತಿಂತಾರೆ. ಅದರಿಂದ ಇಲ್ಲಿ ತೆಳ್ಳಗೆ ಮಾಡ್ಕೋತಾ ಇದ್ದೀನಿ ಅವ್ರಿಗೆ ಇಷ್ಟ ಅಂತ. ಅಲ್ಲಿಂದ ತಿಂಡಿ ರೆಡಿ ಮಾಡಿ ಮಕ್ಳಿಗೆಲ್ಲ ತಿಂಡಿ ಹಾಕ್ಕೊಟ್ಟು ಅವರು ಕೂಡ ರೆಡಿ ಮಾಡಿ ಕಾನ್ವೆಂಟಿಗೆ ಕಳಿಸಿ ಅವ್ರನ್ನೆಲ್ಲನೂ. ಆಮೇಲೆ ನಾನು ಫ್ರೆಶ್ ಅಪ್ ಆಗಿ, ನಾನಿನ್ನೂ ತಿಂಡಿ ಕೂಡ ತಿಂದಿಲ್ಲ. ಆಮೇಲೆ ದೇವ್ರ ದೀಪ ಹಚ್ಬಿಟ್ಟು ಆಮೇಲೆ ತಿನ್ನೋಣ ಅಂತ ಅಂದ್ಬಿಟ್ಟು ಇಲ್ಲಿ ದೇವ್ರ ದೀಪ ಹಚ್ಬಿಟ್ಟು ಆಮೇಲೆ ನೆಕ್ಸ್ಟು ತಿಂಡಿ ತಿನ್ನಬೇಕು. ಫಸ್ಟ್ ದೀಪ ಹಚ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ದೀಪ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ದೀಪ ಹಚ್ತಾಯಿದ್ದೀನಿ. ದೀಪ ಹಚ್ಬಿಟ್ಟು ಆಮೇಲೆ ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗಬೇಕು, ಸ್ವಲ್ಪ ಅಂಗಡಿಗೆ ಹೋಗಬೇಕು. ಅಮ್ಮ ರೆಡಿಯಾಗಿದ್ದರೆ ಅವರು ಕೂಡ ಕರ್ಕೊಂಡು ಜೊತೆಯಲ್ಲಿ ಅಮ್ಮ ನಾನು ಇಬ್ಬರು ಕೂಡ ಹೊರಡ್ತೀವಿ. ಇಲ್ಲೇ ನಮ್ಮೂರ ಪಕ್ಕನೇ ದೇವಸ್ಥಾನ ಇರೋದು, ಆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಅಲ್ಲಿ ಪೂಜೆ ಇತ್ತು ಇವತ್ತು, ಆದ್ದರಿಂದ ಹೋಗೋಣ ಅಂತ ಅಂದ್ಬಿಟ್ಟು ಬೇಗ ರೆಡಿಯಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಈಗೆಲ್ಲ ರೆಡಿ ಮಾಡ್ಕೊಡ್ತಾ ಇದ್ದೀನಿ. ದೀಪ ಕೂಡ ಹಚ್ಬಿಟ್ಟು ನಾನು ಕೂಡ ತಿಂಡಿ ತಿಂದ್ಕೊಂಡು ಆಮೇಲೆ ರೆಡಿಯಾಗಿ ಹೊರಡಬೇಕು. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ, ಏಕೆಂದರೆ ನಾನು ಹಾಕಿದಂಥ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಬ್ಸ್ಕ್ರೈಬರ್ ಕೂಡ ಆಗ್ತಾಯಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ದೇವ್ರ ದೀಪ ಕೂಡ ಹಚ್ಚಾಯಿತು. ದೀಪ ಹಚ್ಬಿಟ್ಟು ನೆಕ್ಸ್ಟು ಅಂಗಡಿಗೆ ಹೋಗಿ ಸ್ವಲ್ಪ ಹೊತ್ತು ಅಂಗಡೀಲಿ ಬಟ್ಟೆ ಸ್ಟಿಚ್ ಮಾಡಿಬಿಟ್ಟು ಆಮೇಲೆ ಅಮ್ಮ ರೆಡಿ ಆದಮೇಲೆ ಹೊರಡ್ತೀವಿ.
ಹಾಗೆ ನಾನು ದೀಪ ಕೂಡ ಹಚ್ಬಿಟ್ಟು ತಿಂಡಿ ಕೂಡ ತಿನ್ಕೊಂಡು ರೆಡಿಯಾಗಿ ಅಂಗಡಿ ಹತ್ರ ಬಂದೆ. ಅಮ್ಮ ಇನ್ನೂ ರೆಡಿಯಾಗಿರಲಿಲ್ಲ, ಅವರು ಇನ್ನೂ ತಿಂಡಿ ಕೂಡ ತಿಂದಿರಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಏನು ಮಾಡೋದು, ವೇಸ್ಟಾಗಿ ಕೂತಿರೋ ಬದಲು ಸ್ವಲ್ಪ ಹೊತ್ತು ಏನಾದರೂ ಸ್ಟಿಚ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಬ್ಲೌಸ್ ಕಟ್ ಮಾಡಿ ಇಟ್ಟಿದ್ದೆ. ಆ ಬ್ಲೌಸ್ನ ಸ್ಟಿಚ್ ಮಾಡೋಣ ಅಂತ ಅಂದ್ಬಿಟ್ಟು ದಾರ ಎಲ್ಲ ನೂಲ್ಕೊಂಡು ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹೊತ್ತು ಸುಮ್ಮನೆ ಯಾಕೆ ಕಾಲ ಕಳೆಯೋದು ಸುಮ್ಮನೆ ವೇಸ್ಟಾಗಿ ಅಂತ ಅಂದ್ಬಿಟ್ಟು ಸ್ವಲ್ಪ ಬಟ್ಟೆನಾದರೂ ಸ್ಟಿಚ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಅಮ್ಮ ರೆಡಿಯಾಗಿ ಬಂದ ತಕ್ಷಣ ಹೊರಡ್ತಾ ಇರೋದೆ. ಈ ಬ್ಲೌಸು ಕಟ್ ಮಾಡಿ ಇಟ್ಟಿದ್ದೆ ಆಲ್ರೆಡಿ, ಅದನ್ನು ಸ್ಟಿಚ್ ಮಾಡಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ದಾರ ಮ್ಯಾಚಿಂಗ್ ದಾರ ತಗೊಂಡು ದಾರ ನೂಲ್ಕೊಂಡು ಸ್ಟಿಚ್ ಮಾಡಬೇಕು. ಜಾಸ್ತಿ ಏನು ಗ್ರ್ಯಾಂಡಾಗಿ ಹೊಲಿತಿಲ್ಲ, ಇದನ್ನ ಸಿಂಪಲಾಗಿ ರೌಂಡ್ ನೆಕ್ ಕೊಟ್ಟು ಹೊಲಿತಾ ಇದ್ದೀನಿ. ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ. ನೀವು ಯಾವ ರೀತಿ ಸ್ಟಿಚ್ ಮಾಡ್ತೀರಾ ಬ್ಲೌಸ್ನ, ನೀವು ಬ್ಲೌಸ್ ಸ್ಟಿಚ್ ಮಾಡೋರು ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ಇದೇ ರೀತಿ ಯಾವಾಗಲೂ ಸಿಂಪಲ್ಲಾಗಿ, ಜಾಸ್ತಿ ಗ್ರ್ಯಾಂಡಾಗೇನು ಇಸ್ಕೊಳ್ಳಲ್ಲ, ಸಿಂಪಲ್ಲಾಗಿರೋವನ್ನೇ ಸ್ಟಿಚ್ ಮಾಡೋದು ನಾನು.
ಎಲ್ಲ ರೆಡಿ ಆದರು. ಅಮ್ಮ ಕೂಡ ರೆಡಿಯಾಗಿ ಸ್ವಲ್ಪ ಹೊತ್ತು ಅರ್ಧ ಬ್ಲೌಸ್ ಸ್ಟಿಚ್ ಮಾಡಿದೆ, ಇನ್ನು ಅರ್ಧ ಸ್ಟಿಚ್ ಮಾಡಲಿಲ್ಲ. ಬಂದು ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿ ದೇವಸ್ಥಾನಕ್ಕೆ ಅಂದ್ಬಿಟ್ಟು ಬಂದ್ವಿ. ತುಂಬ ಚೆನ್ನಾಗಿ ತುಂಬ ಜನ ಬರ್ತಾಯಿದ್ರು, ತುಂಬ ಚೆನ್ನಾಗಿ ಕೂಡ ಮಾಡಿದರು. ನಮ್ಮೂರ ಹತ್ರನೇ, ತುಂಬ ದೂರ ಏನಿರಲಿಲ್ಲ. ಅಲ್ಲಿಂದ ದೇವ್ರ ದರ್ಶನ ಮಾಡಿಕೊಂಡು ಬಂದು ತುಂಬ ಚೆನ್ನಾಗಿ ಇದು ಮಾಡಿದರು ದರ್ಶನ ಮಾಡೋಕ್ಕೆ. ಪ್ರಸಾದ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಜನ ಕೂಡ ತುಂಬ ರಶ್ ಇದ್ದರು. ದೇವ್ರಿಗೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ದೇವ್ರ ಮೊದಲು ಒಳಗಡೆ ಪೂಜೆ ಮಾಡಲ್ಲ, ಮಾಮೂಲಿ ಇದು ಕಾಯಿ ಒಡೆದು ಇದು ಮಾಡಿಕೊಡ್ತಾರೆ. ಇಲ್ಲಿ ಹೊರಗಡೆನೇ ಪೂಜೆ ಮಾಡ್ಕೊಂಡ್ವಿ ನಾವು, ಅಮ್ಮ ನಾನಿಬ್ಬರು ಕೂಡ ಒಳಗಡೆನೇ ಪೂಜೆ ಮಾಡ್ಕೊಂಡ್ವಿ. ಈ ಹೊರಗಡೆನೇ ಪೂಜೆ ಮಾಡ್ಕೊಂಡ್ವಿ. ಎಲ್ಲ ತಗೊಂಡೋಗಿದ್ವಲ್ಲ, ಅದನ್ನೆಲ್ಲ ಹೊರಗಡೆನೇ ಪೂಜೆ ಮಾಡ್ಕೊಂಡ್ವಿ. ಜನ ಕೂಡ ತುಂಬ ಬರ್ತಾಯಿದ್ರು, ತುಂಬ ಜನ ಕೂಡ ರಶ್ ಇತ್ತು. ಆದರೂ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕೂಡ ಮಾಡಿದರು. ದೇವ್ರದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಲಂಕಾರ ಮಾಡಿರೋದನ್ನ, ಏಕೆಂದರೆ ಫೋಟೋ ತೆಗಿಬಾರ್ದು ಅಂತ ಅಂದಿದ್ದರು, ಅದಕ್ಕೋಸ್ಕರ ಫೋಟೋ ತೆಗಿಯೋಕ್ಕಾಗಲಿಲ್ಲ. ಎಲ್ಲ ಇಲ್ಲಿ ಪ್ರಸಾದ ಇಸ್ಕೊಂಡು ಬರ್ತಾಯಿದ್ದಾರೆ. ನಾವು ಕೂಡ ಕ್ಯೂ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಹಾಗೆ ನಾವು ಕೂಡ ಪ್ರಸಾದ ತಿನ್ಕೊಂಡು ಬೇಗನೆ ಬಂದ್ವಿ. ತುಂಬ ಜಾಸ್ತಿ ಲೇಟ್ ಅಂತ ಏನು ಅನ್ನಿಸ್ಲಿಲ್ಲ. ಇಲ್ಲಿ ಸಂಜೆಗೆ ಏನಾದ್ರು ಸಿಂಪಲ್ಲಾಗಿ ಅಡುಗೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಸ್ವಲ್ಪ ಉಪ್ಸಾರು ಮಾಡೋಣ, ಹಸಿ ಅವರೆಕಾಳು ತಂದಿದ್ವಿ, ಅದಿತ್ತು, ಅದನ್ನು ಹಾಕಿ ಉಪ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಉಪ್ಸಾರಿಗೆ ಹಸಿ ಖಾರ ಅರಿಯೋಕ್ಕೆ ಕರಿಬೇವಿನ ಸೊಪ್ಪು ಎಲ್ಲ ಕೂಡ ಇತ್ತು, ಅದಕ್ಕೋಸ್ಕರ ರೆಡಿ ಮಾಡ್ಕೊತಾ ಇದ್ದೀನಿ. ಸಿಂಪಲ್ಲಾಗಿ ಉಪ್ಪು ಸಾಂಬಾರು ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ತುಂಬ ಸಿಂಪಲ್ಲಾಗಿ, ಜಾಸ್ತಿ ಏನು ಮಾಡಲಿಲ್ಲ, ಅನ್ನ ಸಾಂಬಾರು ಮಾಡಿದ್ದೀನಿ ಅಷ್ಟೇ. ಮಕ್ಕಳು ಕೂಡ ಒಟ್ಟು ಬೇಗ ಬಂದಿದ್ರಲ್ಲ, ಹೊಟ್ಟೆ ಹಸಿತಾಯಿತು ಅಂತ ಕೂಡ ಅಂತಾಯಿದ್ರು. ಬೇಗ ಬೇಗ ಮಾಡಿಬಿಟ್ಟು ಅವ್ರಿಗೆ ಊಟ ಹಾಕ್ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಸ್ಟ್ರಾಬೆರಿ ಹಣ್ಣು ತಂದಿದ್ವಿ, ಅದನ್ನು ತಿಂತಾಯಿದ್ದಾರೆ ಅವರು. ಸ್ಟ್ರಾಬೆರಿ ಹಣ್ಣು ಕೂಡ ತಂದಿದ್ವಲ್ಲ, ಅದನ್ನು ಇಲ್ಲಿ ಖಾರಕ್ಕೆ ಏನೇನು ಬೇಕು ಎಲ್ಲನ ಹಾಕ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಒಗ್ಗರಣೆಗೂ ಏನು ಬೇಕೋ ಅದನ್ನೆಲ್ಲ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಹಾಗೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಮಕ್ಕಳು ಕೂಡ ಎಲ್ಲ ಅಡುಗೆ ಕೂಡ ರೆಡಿ ಆಯಿತು. ಮಕ್ಕಳಿಗೆಲ್ಲ ಊಟ ಕೊಟ್ಬಿಟ್ಟು ಅವರು ಕೂಡ ತಿಂಡಿ ಊಟ ಮಾಡಿಕೊಂಡು ಟಿವಿ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಕೂತಿದ್ದಾರೆ ಇಲ್ಲಿ ನಿಕ್ ಚಾನಲ್ ನೋಡಿಕೊಂಡು. ಇನ್ನೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.